ಗುಂಡ್ಲುಪೇಟೆ ತಾಲೂಕಿನ ಬೇಗೂರು ಹೋಬಳಿಯ ಬೆಟ್ಟದ ಮಾದಳ್ಳಿ ಗ್ರಾಮದಲ್ಲಿ ಕಲ್ಲುಕೋರೆ ಬಾಂಬ್ ಬ್ಲಾಸ್ಟ್ ಸದ್ದಿಗೆ ಹಾಗೂ ಮಳೆಯಿಂದಾಗಿ ನಾಲ್ಕೈದು ಮನೆಗಳ ಗೋಡೆ ಕುಸಿದು ಅವಾಂತರ ಸೃಷ್ಟಿಸಿದೆ. ಬೆಟ್ಟದ ಮಾದಳ್ಳಿ ಗ್ರಾಮದಲ್ಲಿ ಮನೆಗಳ ಗೋಡೆ ಕುಸಿದು ಬಿದ್ದಿದ್ದು, ಮನೆಯ ಕೆಲ ಭಾಗದಲ್ಲಿ ಬಿರುಕು ಬಿಟ್ಟಿದೆ. ಸುರಿಯುತ್ತಿರುವ ಮಳೆಯ ಹಾಗೂ ಬೆಟ್ಟದ ಮಾದಳ್ಳಿ ಗ್ರಾಮದ ಪಕ್ಕದಲ್ಲಿ ನಡೆಯುತ್ತಿರುವ ಕಲ್ಲು ಕೋರೆಯಿಂದ ಬರುವ ಬ್ಲಾಸ್ಟಿಂಗ್ ಶಬ್ದದಿಂದ ಮನೆಗಳಲ್ಲಿ ಗೋಡೆ ಬಿರುಕು ಬಿಟ್ಟಿದೆ. ಈಗಾಗಲೇ ಗೋಡೆಗಳು ಕುಸಿದು ಬಿದ್ದು ಮನೆಗಳು ಹಾಳಾಗಿರುವುದಕ್ಕೆ ತಾಲೂಕು ಆಡಳಿತ ಸೂಕ್ತ ಪರಿಹಾರ ನೀಡಬೇಕೆಂದು ಮನೆ ಕಳೆದುಕೊಂಡವರು ಮನವಿ ಮಾಡಿಕೊಂಡಿದ್ದಾರೆ. ಬೆಟ್ಟದ ಮಾದಳ್ಳಿ ಗ್ರಾಮದಲ್ಲಿ ದಿನ ಸಂಜೆ ಆರು ಗಂಟೆಗೆ ಕಲ್ಲು ಕೋರೆಯಲ್ಲಿ ನಡೆಯುವ ಬ್ಲಾಸ್ಟ್ ಶಬ್ದಕ್ಕೆ ಊರಿನಲ್ಲಿರುವ ಹಲವು ಮನೆಗಳಲ್ಲಿ ಗೋಡೆಗಳು ಕಂಪಿಸಿದ ಅನುಭವ ಉಂಟಾಗುತ್ತಿದೆ. ಆದ್ದರಿಂದ ಹಳೆಯ ಮನೆಗಳಲ್ಲಿ ಜನರು ವಾಸ ಮಾಡಲು ಭಯಭೀತರಾಗಿದ್ದಾರೆ. ಬ್ಲಾಸ್ಟಿಂಗ್ನಿಂದ ಬರುವ ಜೋರು ಶಬ್ದದಿಂದ ಗೋಡೆಗಳೆಲ್ಲ ನಡುಕ ಉಂಟಾಗುವ ಅನುಭವವನ್ನು ಗ್ರಾಮದಲ್ಲಿನ ಜನರು ಹೇಳುತ್ತಾರೆ. ಇದರ ಬಗ್ಗೆ ಹಲವು ಬಾರಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ದೂರು ನೀಡಿದ್ದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಕೋರೆ ನಡೆಯುತ್ತಿರುವುದರಿಂದಲೇ ರಸ್ತೆಗಳೆಲ್ಲ ಹಾಳಾಗಿ ಡಾಂಬರ್ ಕಿತ್ತು ಬರುತ್ತಿದೆ. ಹಳ್ಳಿಗಳಲ್ಲಿ ಬರುವ ರಸ್ತೆಯ ಭಾರದ ಮಿತಿ ಹದಿನಾರರಿಂದ ಹದಿನೆಂಟು ಟನ್ಗಳಷ್ಟಿರುತ್ತದೆ. ಆದರೆ ಕೋರೆಯಿಂದ ಕಲ್ಲು ಲೋಡಾಗಿ ಹೋಗುವ ರಸ್ತೆಗಳಲ್ಲಿ ಆದರೆ ಕೋರೆಯಿಂದ ಕಲ್ಲು ಲೋಡಾಗಿ ಹೋಗುವ ರಸ್ತೆಗಳಲ್ಲಿ ಸುಮಾರು ಮೂವತ್ತೈದರಿಂದ ನಲವತ್ತು ಟನ್ಗಳ ಭಾರವನ್ನು ಹೊತ್ತು ಸಾಗುವುದರಿಂದ ರಸ್ತೆಯು ಬೇಗ ಹಾಳಾಗುತ್ತಿದೆ. ಇದರ ಬಗ್ಗೆ ಆರ್ಟಿಒ ಅಧಿಕಾರಿಗಳಿಗೆ ದೂರು ನೀಡಿದ್ದರೂ ಸಹ ಅವರು ಕೂಡ ಯಾವುದೇ ರೀತಿ ಕಾನೂನು ಕ್ರಮ ಕೈಗೊಂಡಿಲ್ಲ. ಇದರಿಂದ ವಾಸ ಮಾಡುವ ಜನರಿಗೆ ಭಯದ ವಾತಾವರಣ ಉಂಟಾಗಿದೆ.
ಅವರು ಹೆವಿ ಬ್ಲಾಸ್ಟ್ ಮಾಡಿ ಹಳೆ ಮನೆಗಳೆಲ್ಲ ಬಿದ್ದೋಗ್ತಾ ಇವೆ. ಮತ್ತೆ ಹಳೆ ಮನೇಲಿ ಮನಿಕೊಳ್ಳೋಕೆ ಜನ ಹೆದರ್ತಾವ್ರೆ. ಆ ಥರ ಯಾವುದೇ ಮನೇಲೂ ಸುಧಾ ವೈಬ್ರೇಷನ್ ಆಯ್ತಾ ಇದೆ. ಆ ಥರ ಇವರು ಬ್ಲಾಸ್ಟ್ ಮಾಡ್ತಾ ಇರೋದು. ಯಾವುದೇ ಅಧಿಕಾರಿಗೆ ಹೇಳಿದ್ರು ಸುಧಾ ಇವರು ಯಾವುದೇ ಕ್ರಮ ತಗೊಂಡಿಲ್ಲ. ಅವರು ರಾಜಕೀಯ ಪ್ರಭಾವದಿಂದ ಮತ್ತೆ ಆ, ಹಣ ಇರೋದ್ರಿಂದ ಅವರು ಬ್ಲಾಸ್ಟ್ ಮಾಡ್ಕೊಂಡೇ ಬರ್ತಾವ್ರೆ. ಯಾರು ಕೇಳ್ತಾ ಇಲ್ಲ. ರೋಡ್ಗಳೆಲ್ಲ ಹದಗೆಟ್ಟೋಗಿವೆ. ದಯಮಾಡಿ ಇದ್ರ ಬಗ್ಗೆ ಆ, ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ನಮ್ಮಲ್ಲಿ ಕಳಕಳಿ. ಈ ಹೆವಿ ಟ್ರಕ್ ಓಡಾಡೋದ್ರಿಂದ ರಸ್ತೆಗಳೆಲ್ಲ ಹದಗೆಟ್ಟೋಗಿ ಆರ್ ಟಿ ಒದವರೇ ಆಗಲಿ, ಈ ಗಣಿ ಇವರೇ ಆಗಲಿ ಯಾವುದೇ ಕ್ರಮ ಕೈಗೊಂಡಿಲ್ಲ.